ಹ್ಯಾಪಿ ರಕ್ಷಾಬಂಧನ ಅಣ್ಣ.
ಸೇಮ್ ಟು you ನನ್ನ ಮುದ್ದು ತಂಗಿ.
ಎಲ್ಲಿ ನನ್ ಗಿಫ್ಟ್ ಕೊಡಿಗ?
ನಾನು ಅರ್ಜೆಂಟ್ ಕೆಲಸದ ಮೇಲಿದ್ದೆ, ಹಂಗಾಗಿ ನಾನು ಹಂಗೆ ಬಂದ್ಬಿಟ್ಟಿದ್ದೀನಿ, ಮರ್ತೋಯ್ತು.
ಸರಿ, ದುಡ್ಡನ್ನೇ ಕೊಡು.
ಈಗೆಲ್ಲ ಯಾರು ದುಡ್ಡು ಇಟ್ಕೋತಾರೆ? ಈಗೆಲ್ಲ ಡಿಜಿಟಲ್ ಇಂಡಿಯಾ ಆಗೋಗಿದೆ. ಎಲ್ಲ ಕೆಲಸನೂ ಈಗ ಫೋನಲ್ಲೇ ಮಾಡೋದು.
ಹೌದಾ? ತಗೋ, ಈಗಲೇ ಸ್ಕ್ಯಾನ್ ಮಾಡು.
ಅಯ್ಯೋ, ಈಗ ಸರ್ವರ್ ಡೌನ್ ಆಗ್ಬಿಟ್ಟಿದೆ, ಆನ್ಲೈನಲ್ಲಿ ಪೇಮೆಂಟ್ ಮಾಡೋಕ್ಕಾಗಲ್ಲ. ಹಾಗಾದ್ರೆ ನೀನು ಕ್ರೆಡಿಟ್ ಕಾರ್ಡಲ್ಲಿ ದುಡ್ಡು ತಗೋತೀಯಾ? ನಿನ್ನ ಹತ್ರ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡೋ ಮಿಷಿನೇ ಇಲ್ವಲ್ಲ.
ತಗೋ, ಈಗಲೇ ಸ್ವೈಪ್ ಮಾಡ್ಬಿಡು.
ಅಯ್ಯೋ, ಈಗ ನನಗೆ ನೆನ್ಪು ಬಂತು, ಈ ಕ್ರೆಡಿಟ್ ಕಾರ್ಡ್ ಲಿಮಿಟ್ ಮುಗ್ದೋಗಿದೆ ಅಂತ. ಎಲ್ಲಾದರೂ ಎ ಟಿ ಎಮ್ ಮಿಷಿನ್ ಹತ್ರದಲ್ಲಿದೆಯಾ? ದುಡ್ಡು ತಗೊಂಬರ್ತೀನಿ.
ಹಾಗಾದ್ರೆ ತಗೋ ಅಣ್ಣ ಎ ಟಿ ಎಂ ಮಿಷಿನ್. ಈಗ ಈ ಎ ಟಿ ಎಂ ಇಂದ ದುಡ್ಡು ತೆಗಿಯೋಣ.
ಅಯ್ಯೋ.
ಎಂತೆಂಥ ಜನರಿರ್ತಾರಪ್ಪ.
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಿನ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನನ್ನ ಹೊಸ ಚಾನಲ್ಗೆ ಪ್ರೋತ್ಸಾಹ ನೀಡಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್.